ನಮ್ಮ ಕುಣಿಗಲ್ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ 18 ಅಡಿ ಗಣೇಶ ತಂದಿದ್ದಾರೆ. ನೋಡಂತೂ ಖುಷಿಯಾಗೋಯ್ತು ಗುರು. ಈ ಗಣಪತಿಗೆ ಕುಣಿಗಲ್ ಮಹಾರಾಜ ಗಣಪತಿ ಅಂತ ಹೆಸರಿಟ್ಟಿದ್ದಾರೆ. ಅವರೇ ಶ್ರೀ ಗಜನಾಯಕ ವಿನಾಯಕ ಗೆಳೆಯರ ಬಳಗ. ಮೊದಲು ನಮ್ಮನ್ನ welcome ಮಾಡ್ಕೊಳ್ಳೋರು ಈ ಪುಟಾಣಿ ಗಣಪತಿಗಳು. ವಾದ್ಯನಾದ ಅಂತೂ ಸೂಪರ್ ಆಗಿ ನುಡಿಸ್ತಾರೆ. ಈ ಗಣಪತಿಗಳು ಸಂಗೀತ ನುಡಿಸ್ತಾ ಇರೋದನ್ನ ಕೇಳ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಇವ್ರು ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಅಷ್ಟು ಅಟ್ರಾಕ್ಟಿವ್ ಆಗಿದೆ ಅಂತಾನೆ ಹೇಳ್ಬೋದು. ಮೊದ್ಲಿಗೆ ನಮ್ ಕಣ್ಣಿಗೆ ಬಿದ್ದಿದ್ದು ಮೂಷಿಕ ವಾಹನ. ಮೂಷಿಕ ವಾಹನ ನೋಡ್ತಿದಂಗೆನೆ ಪಕ್ಕದಲ್ಲೇ ಗೌರಮ್ಮ ಕುಂತಿದ್ರು. ಗೌರಮ್ಮ ನೋಡಿ ಲಡ್ಡು ಎಲ್ಲಿ ಇಟ್ಟಿದ್ದಾರೆ ಅಂತ ನೋಡಿದ್ರೆ ಲಡ್ಡುಗಿಂತ ನಮಗ್ ಮೊದ್ಲು ಕಂಡಿದ್ದೆ ಈ ಗದೆ. ಗದೆ ಯಾರಪ್ಪ ಹಿಡ್ದಿರೋದು ಅಂತ ನೋಡಿದ್ರೆ ತಲೆ ಎಷ್ಟು ಎತ್ತಿದ್ರು ಕಾಣಿಸ್ತಾನೆ ಇಲ್ಲ ಈ ನಮ್ಮ ಗಣಪತಿ. ಏನಪ್ಪ ತಲೆ ಎತ್ತೆಷ್ಟು ಕಾಣಿಸ್ತಾನೆ ಇಲ್ವಲ್ಲ ಅಂತ ಫುಲ್ ಹಿಂದಕ್ಕೆ ಹೋಗಿ ಒಂದ್ಸಲಿ ತಲೆ ಎತ್ತಿ ನೋಡಿದ್ರೆ ಅವಾಗ ಕಂಡ್ರು ಗುರು ಈ ನಮ್ ಬಾಸು. ನಮ್ಗೆಲ್ಲ ಈ ಗಣೇಶ ಹಬ್ಬ ಬಂದ್ರೇನೆ ಒಂದು ಖುಷಿ. ಅದ್ರಲ್ಲೂ ಗಂಡು ಮಕ್ಳಿಗೆ ಗಣೇಶ ಅಂದ್ರೇನೆ ಒಂಥರ ಕಿಕ್ಕು. ಆ ತರ ತರಬೇಕು, ಈ ತರ ತರಬೇಕು ಅಂತ ಪ್ಲಾನ್ ಮಾಡೆಲ್ಲ ಗಣೇಶನ್ ತರ್ತೀವಿ. ಆದ್ರೆ ಇಲ್ಲೊಬ್ರು ಇನ್ನೂ ಒಂದ್ ಸ್ಟೆಪ್ ಮುಂದ್ಕೋಗಿ 18 ಅಡಿ ಗಣೇಶ ಅದು ಹಿಂಗೆ ಇರ್ಬೇಕು ಅಂತ ಪ್ಲಾನ್ ಮಾಡಿ ಸಕ್ಸಸ್ ಕೂಡ ಆಗಿದ್ದಾರೆ. ಅದೇ ನಮ್ಮ ಗಜ ವಿನಾಯಕ ಗೆಳೆಯರ ಬಳಗ ಕುಣಿಗಲ್ನವರು. ಇಷ್ಟು ದೊಡ್ಡ ಗಣೇಶ, ಈ ತರ ಎಲ್ಲ ಗಣೇಶನ ನಾವು ಟಿವಿಲಿ ಹೈದರಾಬಾದಲ್ಲಿ ಅಥವಾ ಮುಂಬೈಯಲ್ಲಿ ಬಿಟ್ರು ಅಂತ ನೋಡ್ತಾ ಇದ್ದು. ಆದ್ರೆ ಇವತ್ತು ನಾವು ಡೈರೆಕ್ಟ್ ಆಗಿ ನೋಡ್ತಾ ಇದೀವಿ. ಅದೇ ನಮ್ಮ ಪಾಲಿಗೆ ಪುಣ್ಯ, ಖುಷಿ. ನಾನ್ ಮಾತ್ರ ಅಲ್ಲ ಗುರು, ನೀವು ಕೂಡ ಗಣೇಶನ್ ನೋಡ್ಬೋದು. ಇನ್ನೂ ಸ್ವಲ್ಪ ದಿವಸ ಗಣೇಶನ್ ಇಟ್ಟಿರ್ತಾರೆ, ನೀವು ಕೂಡ ಬನ್ನಿ, ಆರಾಮ್ಸೆ ನೋಡ್ಕೊಳ್ಳಿ. ಎಲ್ಲಪ್ಪ ಅಂತ ಅಂದ್ರೆ ಬೆಂಗಳೂರು ಕಡೆಯಿಂದ ಕುಣಿಗಲ್ ಕಡೆ ಬಂದ್ರೆ ಕುಣಿಗಲ್ ಎಕ್ಸಿಟ್ ಆಗೋ ಕಡೆ ಸಿಗುತ್ತೆ. ಹಾಸನ್ ಕಡೆಯಿಂದ ಬಂದ್ರೆ ಕುಣಿಗಲ್ ಎಂಟ್ರಿ ಆಗೋ ಕಡೆ ಸಿಗುತ್ತೆ. ಹೈವೇಲೆ ರೋಡ್ ಪಕ್ಕಲ್ಲೇ ಇಟ್ಟಿದ್ದಾರೆ. ಆರಾಮಾಗಿ ಕುಣಿಗಲ್ ಬಂದು ನೀವು ಈ ಗಣೇಶನ ದರ್ಶನ ಮಾಡಬಹುದು. ಈ ಗಣಪತಿ ಜೊತೆ ಆ ವಾರನು ಅಷ್ಟೇ ಹೈಲೈಟ್ ಆಗಿತ್ತು. ನಾನು ಈ ವಾರನ ಗಣಪತಿ ಮೂರ್ತಿ ಜೊತೆನೆ ಕೊಟ್ಟವ್ರೆ ಅನ್ಕೊಂಡೆ. ಆದ್ರೆ ನಮ್ ಕುಣಿಗಲವರೇ ಈ ವಾರ ಮಾಡಿದ್ದು ಅಂತ ಕೇಳಿ ಇನ್ನೂ ಖುಷಿ ಆಯ್ತು. ಫೈನಲ್ ಆಗಿ ನಮ್ ಬಾಸ್ಗೆ ಆರತಿ ತೆಗೆದ್ರು. ಬಾಸ್ಗೆ ಆರತಿ ತೆಗೆದು ಸುಮ್ನಿರಕ್ಕಾಗುತ್ತಾ? ಅಲ್ಲಿ ಗೌರಮ್ಮ ಬೇಜಾರ್ ಮಾಡ್ಕೋತಾರೆ ಅನ್ಬಿಟ್ಟು ಅವ್ರಿಗೂ ಕೂಡ ಆರತಿ ತೆಗೆದ್ರು. ಆರತಿ ತೆಗೆದು ಒಂದ್ ಕಡೆ ಆದ್ರೆ ಇಲ್ಲಿ ಫೋಟೋ ಶೂಟ್ ಅಂತೂ ಭರ್ಜರಿಯಾಗಿ ನಡೀತಾ ಇತ್ತು. ನಮ್ ಕುಣಿಗಲ್ಗೆ ಫಸ್ಟ್ ಟೈಮ್ ಈ ತರ ಗಣೇಶ ಬಂದ್ರೆ ಬಿಡ್ತಾರ? ಎಲ್ಲ ಜನ ಫೋಟೋ, ವಿಡಿಯೋ ಕಾಲ್ ಮಾಡಿ ವಿಡಿಯೋದಲ್ಲಿ ತೋರ್ಸೋದು ಎಲ್ಲ ಮಾಡ್ತಾ ಇದ್ರು. ದೃಷ್ಟಿ ಎಲ್ಲ ಆಗುತ್ತೋ ಅನ್ಬಿಟ್ಟು ಅವರು ಎಲ್ಲಾ ತರ ದೃಷ್ಟಿ ತೆಗಿಯಕ್ ಸ್ಟಾರ್ಟ್ ಮಾಡಿದ್ರು. ಎಲ್ಲಾ ಕಡೆ ಗಣೇಶ ಮೂರ್ತಿ ತಂದ್ಮೇಲೆ ಇದನ್ ಕಾಮನ್ ಆಗಿ ದೃಷ್ಟಿ ತೆಗಿತಾರೆ. ಆದ್ರೆ ಇವ್ರೊಂದ್ ಸ್ವಲ್ಪ ವೆರೈಟಿಯಾಗೆ ತೆಗಿಬೇಕು ಬಿಡಿ, ಯಾಕೆಂದ್ರೆ ಆ ತರ ಇತ್ತು ಈ ನಮ್ ಗಣೇಶ ಮೂರ್ತಿ. ಹಾಗೆ ನಿಮ್ಮೂರಲ್ಲಿ ಯಾವ್ಯಾವ ತರ ಗಣೇಶನ್ ಕುಂಡಿಸಿದ್ರ, ಎಷ್ಟಡಿ ಗಣೇಶನ್ ಕುಂಡಿಸಿದ್ರ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಂಡ್ ಈ ಗಣೇಶ ಮೂರ್ತಿ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅತಿ ಹೆಚ್ಚು ಕಮೆಂಟ್ ಯಾವ್ದ್ರ ಬಗ್ಗೆ ಬಂದಿರುತ್ತೋ ಅದನ್ನ ಅವ್ರ ಹತ್ರನೇ ಹೋಗಿ ತಿಳ್ಕೊಂಡು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಹಾಗೆ ಈ ಗಣೇಶನ್ ಮಾತ್ರ ತಂದು ಇಟ್ಟಿ ಪೂಜೆ ಮಾಡಿ ತಿರ್ಗಾ ನೀರ್ಗೆ ಹಾಕಿ ತಗೊಂಡೋಗ್ಬಿಡ್ತಾರೆ. ಅದ್ ನನಗಂತೂ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ಅದನ್ನು ಕಮೆಂಟ್ ಮೂಲಕ ಹೇಳ್ಬಿಡ್ರಪ್ಪ. ಫೈನಲಿ ಗಣೇಶನ್ ಬಗ್ಗೆ ನಾನು ಹೇಳೋದೆಲ್ಲ ಮುಗೀತು ಅಂತ ಅನ್ಕೋತೀನಿ. ಗಣೇಶ ಮಾತ್ರ ಮಸ್ತಾಗಿದೆ ಗುರು. ನೀವು ಬಂದು ನೋಡಿ ಗಣೇಶ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಸ್ವಲ್ಪ ಬೆಳೆಸ್ರಪ್ಪ ಅಂತ ಕೇಳ್ಕೊತಾ ಗಣಪತಿ ಬಪ್ಪ ಮೋರಿಯಾ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಜೈ ಗಣೇಶ.